ಸೊ ಇದು ಬ್ಯಾಂಕಲ್ಲೇ ಜರ್ನಿ ಆಗುತ್ತಾ ಅಥವಾ ಬೇರೆ ಬೇರೆ ಕಡೆ ಹೋಗುತ್ತಾ, ಯಾವ ಥರ ಅಂತ? ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳಿದಾವ, ಫೈಟ್ಸ್ ಇದಾವ, ಹೇಗೆ ಅಂತ?
ಟ್ರ್ಯಾಕ್ಗಳಿದ್ದಾವೆ. ಬ್ಯಾಂಕಲ್ಲಿ ಒಂದು ಕಥೆ ನಡೀತಾ ಇರುತ್ತೆ, ಬ್ಯಾಂಕಿಂದ ಹೊರಗಡೆ ಒಂದು ಕಥೆ ನಡೀತಾ ಇರುತ್ತೆ, ಅದ್ರ ಜೊತೆಗೆ ಇನ್ನೊಂದು ಟ್ರ್ಯಾಕ್ ನಡೀತಾ ಇರುತ್ತೆ. ಸೊ ಮೂರು ವಿಭಾಗದಲ್ಲಿ ಕಥೆ ನಡೀತಾ ಇರುತ್ತೆ. ಆ್ಯಂಡ್ ಫೈಟ್ಸ್ ಇದೆಯಾ? ಸಿ, ವೆರಿ let's say ಅಗತ್ಯ ಇರಲಿಲ್ಲ ಫೈಟಿನ, ಇದೆ, ಬಟ್ ಒನ್ಸ್ ಅಗೇನ್ ಎಷ್ಟು ಬೇಕೋ ಅಷ್ಟಿದೆ. ಕತೆಗೆ ಎಷ್ಟು ಅನಿವಾರ್ಯನೋ ಅಷ್ಟಿದೆ ಫೈಟು, ಅದಕ್ಕಿಂತ ಹೆಚ್ಚಿಗೆ ಫೈಟ್ ಇಲ್ಲ. ಫೈಟ್ ಫೈಟ್ ಅಂತಲ್ಲ, ಅದು it's very realistic aspect ಇಟ್ಕೊಂಡು ಮಾಡಿರುವಂಥದ್ದು.
ಎಸ್, ನೀವು ಬಿಲ್ಡಪ್ ಅಂತ ಅಂದಿದ್ದಕ್ಕೆ ನಾನೊಂದು ಕ್ವಶನ್ ಕೇಳ್ತೀನಿ. ಬಿಲ್ಡಪ್ ಅಗತ್ಯ ಇದೆಯಾ ಸಿನಿಮಾಗಳಿಗೆ?
ಸ್ಕ್ರಿಪ್ಟ್ ಮೇಲೆ ಹೋಗುತ್ತೆ.
ಓಕೆ.
ನೀವು ಯಾವ ಥರ ಸ್ಕ್ರಿಪ್ಟನ್ನು ಸೆಲೆಕ್ಟ್ ಮಾಡ್ತೀರಾ, ಆ ಸ್ಕ್ರಿಪ್ಟಿಗೆ ಅದು ಅಗತ್ಯ ಏನೋ ಇದೆಯಾ ಅನ್ನೋದ್ರ ಮೇಲೆ ಹೋಗುತ್ತೆ. ಯಾಕಂದರೆ ನಾವು ಲಾರ್ಜರ್ ದೆನ್ ಲೈಫ್ ಸಿನಿಮಾಗಳನ್ನ ನೋಡ್ತಾ ಬಂದಿದ್ದೀವಿ, ಅದು ನಮಗೆ ಖುಷಿ ಕೊಟ್ಟಿದೆ, ಮನಸ್ಸಿಗೆ ಖುಷಿ ಕೊಟ್ಟಿದೆ. ಅಫ್ಕೋರ್ಸ್ ನಾವು ಕಮರ್ಷಿಯಲ್ ಫೈಟ್ಗಳು ನೋಡಿದಾಗ ನಾವು ಶಿಳ್ಳೆ ಹೊಡೆದಿರೋದು ಇದೆ, ಎಂಟರ್ಟೈನ್ ಮಾಡಿರೋದು ಇದೆ. ನಮ್ಗೆ ಇಷ್ಟ ಆಗಿರೋ ಹೀರೋ 4-10 ಜನಕ್ಕೆ ಹೊಡಿತಾರೆ ಅಂತಂದರೆ ಖುಷಿ ಆಗುತ್ತೆ. ಸೊ ಅದರ ಅಗತ್ಯನೂ ಇದೆ, ಇದರ ಅಗತ್ಯನೂ ಇದೆ. ರಿಯಲಿಸ್ಟಿಕ್ ಸಿನಿಮಾಗಳು ಬೇಕು, ಜೀವನಕ್ಕೆ ತುಂಬ ಹತ್ತಿರವಾದಂಥ ಸಿನಿಮಾಗಳು ಬೇಕು. ಆ್ಯಂಡ್ ಎಲ್ಲೋ ಒಂದು ಕಡೆ ಒಬ್ಬ 10 ಜನ ಹೊಡಿಯೋಕ್ಕಾಗಲ್ಲ ಅಂತ ತೋರಿಸೋ ಸಿನಿಮಾನೂ ಬೇಕು, ಒಬ್ಬ 10 ಜನ ಹೊಡಿಬೋದು ಅಂತ ತೋರಿಸೋ ಸಿನಿಮಾನೂ ಬೇಕು. I think it's all about balance.
Yes, ಎಲ್ಲೆಲ್ಲಿ ಶೂಟ್ ಆಯಿತು, ಹೇಗೆ ಹೇಗಿತ್ತು?
ನಮ್ದು ಹೋಲ್ ಬ್ಯಾಂಕ್ ಸೆಟ್ ಹಾಕಿದ್ವಿ. That was ಇಲ್ಲಿ ಬೆಂಗಳೂರಲ್ಲೇ ಸೆಟ್ ಹಾಕಿದ್ದು. ಆಲ್ಮೋಸ್ಟ್ 1-1.5 ತಿಂಗಳು, 2 ತಿಂಗಳು ಆಲ್ಮೋಸ್ಟ್ ಅಲ್ಲೇ ಇದ್ವಿ. ಅದನ್ನ ಬಿಟ್ಟು ತುಮಕೂರಲ್ಲಿ ಶೂಟಿಂಗ್ ಮಾಡಿದೀವಿ. ನಮ್ದು ಆಕ್ಚುಲಿ ನನ್ನ ಶೂಟಿಂಗ್ ಸ್ಪೆಷಲಿ ಸ್ಟಾರ್ಟ್ ಆಗಿದ್ದು ತುಮಕೂರಿನ ದೇವರಾಯನ ದುರ್ಗ ಬೆಟ್ಟದ ಮೇಲ್ಗಡೆ. ಆ್ಯಂಡ್ ಅಲ್ಲೇ ನಾವು ಬ್ಯಾಂಕ್ ಎಕ್ಸ್ಟೀರಿಯರ್ಸ್ ಅದನ್ನೆಲ್ಲ ಶೂಟಿಂಗ್ ಮಾಡಿದೀವಿ. ಸೊ ಬೇಸಿಕಲಿ ತುಮಕೂರು ಅಂಡ್ ಬೆಂಗಳೂರು. ನೀವು ಮತ್ತೆ ಎಲ್ಲಾದ್ರೂ ಹೋಗಿದ್ರಾ ಜರ್ನಿ ಸ್ಟಾರ್ಟಿಂಗ್ ಅಲ್ಲಿ ನವೆಂಬರ್ ಅಲ್ಲಿ?
ಇಲ್ಲ, ಬೆಂಗಳೂರು ಸುತ್ತಮುತ್ತ ತುಮಕೂರು, ದೇವರಾಯನದುರ್ಗ, ಬೆಂಗಳೂರು.
ಅಷ್ಟೇ.
ಬ್ಯಾಂಕ್ ಮ್ಯಾನೇಜರ್ನ ಮೀಟ್ ಆದ್ರ?
ಬ್ಯಾಂಕ್ ಮ್ಯಾನೇಜರ್ನ ಹಾಂ, ಅಲ್ಲಿ ಮೀಟ್ ಅಲ್ಲ, ಎಲ್ಲರನ್ನೂ ಲಾಕ್ ಮಾಡ್ಕೊಂಡಿದ್ದೀವಿ.
ಹ್ಮ್.
ಬ್ಯಾಂಕ್ ಮ್ಯಾನೇಜರಿಂದ ಹಿಡಿದು, ಅಕೌಂಟೆಂಟಿಂದ ಹಿಡಿದು, ಕ್ಯಾಶಿಯರಿಂದ ಹಿಡಿದು, ಕಾಸು ಕೊಡೋರು, ಕಾಸು ತಗೊಳ್ಳೋರು, ಚೆಕ್ ತಂದಿರೋರು, ಚೆಕ್ ಡ್ರಾಪ್ ಮಾಡಿಸ್ಕೊಳ್ಳೋರು, ಎಲ್ಲರನ್ನೂ ಸೇರಿಸಿ ಲಾಕ್ ಮಾಡಿದ್ದೀವಿ ಒಳಗಡೆ.
ಎಲ್ಲರೂ ಪಾಪ. ಹಾ.